ಯುವನಿಧಿ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆಯೋ ಇಲ್ಲವೋ ತಿಳಿದುಕೊಳ್ಳಲು ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಪ್ಲೇಸ್ಟೋರ್ ಕ್ಲಿಕ್ ಮಾಡಿ. ಇಲ್ಲಿ ಸರ್ಚಲ್ಲಿ DBT Karnataka ಅಂತ ಟೈಪ್ ಮಾಡಿ. ಈ ಅಪ್ಲಿಕೇಶನ್ ಬರುತ್ತೆ. ನಾನು ಇದನ್ನ ಆಲ್ರೆಡಿ ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ. ನೀವು ಅದನ್ನ ಡೌನ್ಲೋಡ್ ಮಾಡಿ. ಮಾಡಿದ ನಂತರ ಈ ಥರ ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಈ ಥರ ಬರುತ್ತೆ. ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಟೈಪ್ ಮಾಡಿ ಹಾಕಿ. ನಂತರ ಇಲ್ಲಿ OTP, ನಿಮ್ಮ ಆಧಾರ್ ಸಂಖ್ಯೆಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಆಗಿದೆಯೋ ಆ ಥರ OTP ಬರುತ್ತೆ. ಅದನ್ನು ಕೆಳಗೆ OTP ಹಾಕಿ, ಇಲ್ಲಿ OTP ಹಾಕಿ ಕ್ಲಿಕ್ ಮಾಡಿ. ಮಾಡಿದ ನಂತರ ಈ ಥರ ಪರಿಶೀಲನೆ ಮಾಡಿದ ನಂತರ OTP ಹಾಕಿ ಈ ಥರ MPIN ಅಂತ ಕೇಳುತ್ತೆ. ಈ ಆ್ಯಪ್ ಓಪನ್ ಮಾಡಿದ ನಂತರ ಈ MPINನನ್ನು ಕೇಳುತ್ತೆ. ಅದಕ್ಕೆ ನಿಮಗೆ MPIN 4 ಅಂಕೆ ಸಂಖ್ಯೆ MPINನನ್ನು ಸೆಟ್ ಮಾಡ್ಕೊಳ್ಳಿ. ಮಾಡಿದ ನಂತರ ಫಲಾನುಭವಿಯನ್ನು ಆಯ್ಕೆ ಮಾಡಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಹೆಸರು ಕೆಳಗೆ ಬಂದಿರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಇಲ್ಲಿ MPINನನ್ನು ಹಾಕಿ ಲಾಗಿನ್ ಮಾಡಿ. ಲಾಗಿನ್ ಮಾಡಿದ ನಂತರ ಪಾವತಿ ಸ್ಥಿತಿ, ಪ್ರೊಫೈಲ್, ಸಂಪರ್ಕಿಸಿ, ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಸಂಯೋಜನೆ ಸ್ಥಿತಿ ಅಂತ ಬಂದಿರುತ್ತೆ. ಇಲ್ಲಿ ಪಾವತಿ ಸ್ಥಿತಿಯಲ್ಲಿ ಕ್ಲಿಕ್ ಮಾಡಿ. ನಿಮಗೆ ಅಮೌಂಟ್ ಜಮಾ ಆಗಿದೆಯೋ ಇಲ್ಲೋ ಎಂದು ತಿಳಿದುಕೊಳ್ಳಿ. ಜಮಾ ಆಗಿದ್ದರೆ ಅಲ್ಲಿ ಅಮೌಂಟ್ ತೋರಿಸುತ್ತೆ. ಯಾವ್ಯಾವ ತಿಂಗಳು ಬಂದಿದೆ, ಯಾವ್ಯಾವ ತಿಂಗಳು ಬಂದಿಲ್ಲ ಅನ್ನೋದು ಎಲ್ಲ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ನಿಮ್ಮ ಖಾತೆಗೆ ಹಣ ಬಂದಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಣ ಬಂದಿದೆ ಎಂದು ಟೈಪ್ ಮಾಡಿ ಕಳಿಸಿ. ಧನ್ಯವಾದಗಳು.